ಈ ಒಬ್ಬಟ್ಟಿಗೆ ಬೇಯಿಸ್ಕೊಂಡಿರ್ತೀವಲ್ಲ, ರುಬ್ಬದಕ್ಕೆ ಹಾಕ್ಕೊಳ್ಳೋವಾಗ ತೆಳು ಆಗೋಗ್ಬಿಟ್ಟಿರುತ್ತೆ. ಇವಾಗ ಏನು ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಬೇಳೆ ಎಲ್ಲ ಬೇಯಿಸ್ಕೊಂಡು ಬೆಲ್ಲ ಎಲ್ಲ ಕರ್ಗಿಸಿಟ್ಕೊಂಡಿದ್ದೀನಿ. ಈಗ ರುಬ್ಬದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ರುಬ್ಬಾದ್ಮೇಲೆ ಈ ಥರ ತೆಳು ಆಗೋಗ್ಬಿಟ್ಟಿದೆ. ಅಂದರೆ ಈ ಥರ ಉಂಡಕ್ ಉಂಡೆ ಕಟ್ಟಕ್ಕೆ ಬರೋದಿಲ್ಲ ನೋಡಿ, ತೆಳುವಾಗಿದೆ. ಸೊ ಇವಾಗ ಏನು ಮಾಡಬೇಕಂದ್ರೆ ನೋಡಿ, ಎಲ್ಲ ಈ ಥರ ನಾನ್ ಸ್ಟಿಕ್ ಪ್ಯಾನಿಗೆ ಹಾಕೊಳ್ಳಿ. ನೋಡಿ ಎಷ್ಟು ತೆಳುವಾಗಿದೆ. ಇದರಲ್ಲಿ ನಾವು ಉಂಡೆ ಕಟ್ಟಕ್ಕೆ ಬರೋದಿಲ್ಲ. ಎಲ್ಲ ಈ ಥರ ಒಂದು ಪ್ಯಾನಿಗೆ ಹಾಕೋಬೇಕು. ಫ್ಲೇಮ್ನ ಆನ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕಲಿಸ್ತಾ ಬರಬೇಕು. ನೋಡಿ, ಒಂದು ಐದು ನಿಮಿಷ ಈ ಥರನೇ ಕಲಿಸ್ತಾ ಬರಬೇಕು. ನಾನ್ ಸ್ಟಿಕ್ ಪ್ಯಾನೇ ತೊಗೋಬೇಕು, ಸೊ that ಅದು ಅಂಟ್ಕೊಳ್ಳೋದಿಲ್ಲ. ಮತ್ತು ನೀವು ಸ್ಟೀಲ್ದೆಲ್ಲ ಹಾಕೋಬಾರ್ದು, ಆಮೇಲೆ ಹೈ ಉರಿ ಇಡಬಾರ್ದು. ಹೀಗೆ ಮಾಡ್ತಾ ಬಂದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ತೀರಾ ಗಟ್ಟಿನೂ ಮಾಡ್ಕೋಬಾರ್ದು, ಆವಾಗ ತಟ್ಟಿ ಒಬ್ಬಟ್ಟು ತಟ್ಟಕ್ಕಾಗೋದಿಲ್ಲ. ನೋಡಿ, ಇಷ್ಟು ಸ್ವಲ್ಪ ತೆಳಿಯಾಗ ತೆಳುವಾಗಿದೆಯಲ್ಲ, ಇನ್ನೊಂದು ಎರಡು ಮೂರು ನಿಮಿಷ ಇದು ಬೇಗನೆ ಗಟ್ಟಿ ಆಗೋಗ್ಬಿಡುತ್ತೆ. ಇದು ಹೀಗೆ ಮಾಡ್ತಾ ಇರಬೇಕು, ಕೈ ಬಿಡದಿರ. ಮತ್ತು ಹೈ ಫ್ಲೇಮ್ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇದಕ್ಕೆ ಕಡಲೆ ಪುಡಿ, ಪಪ್ಪು ಪುಡಿ ಹಾಕೋದು ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಗಟ್ಟಿ ಆಗುತ್ತೆ. ಬಟ್ ಏನಾಗುತ್ತೆ, ಸಪ್ಪೆ ಸಪ್ಪೆ ಆಗೋಗ್ಬಿಡುತ್ತೆ. ಸೊ ಹೀಗೆ ಮಾಡ್ಕೊಳ್ಳಿ. ಪ್ಯಾನಿಗೆ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಈ ಥರ ಹುರ್ಕೋಬೇಕು. ನೋಡಿ, ಬೇಳೆನೂ ಚೆನ್ನಾಗಿ ಬೆಂದಿದೆ, ಬೆಲ್ಲನೂ ಚೆನ್ನಾಗಿ ಕರಗಿದೆ. ಒಂದು ಎರಡು ಮೂರು ನಿಮಿಷ ಈ ಥರ ರುಬ್ಬ ಆದಮೇಲೆ ಈ ಥರ ಮಾಡ್ಕೊಳ್ಳಿ. ಅವಾಗ ಕರೆಕ್ಟಾಗಿ ಬರುತ್ತೆ ಉಂಡೆ ಕಟ್ಟೋದಕ್ಕೆ. ಇನ್ ಕೇಸ್ ನಿಮ್ಮ ಒಬ್ಬಟ್ಟು ಈ ಯುಗಾದಿ ಹಬ್ಬಕ್ಕೆ ನೀವೇನಾದರೂ ಒಬ್ಬಟ್ಟು ಟ್ರೈ ಮಾಡ್ತಿದ್ರೆ ತೆಳುವಾಗೋಯ್ತು ಅಂದರೆ ಈ ಟಿಪ್ನ ಫಾಲೋ ಮಾಡಿ. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ತೆಂಗಿನಕಾಯಿ, ಏಲಕ್ಕಿ, ಬೆಲ್ಲ, ಮತ್ತು ನಾನಿವತ್ತು ಕಡಲೆಬೇಳೆಯಲ್ಲಿ ಮಾಡಿದ್ದೀನಿ. ಕಡಲೆಬೇಳೆ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗಾಗಲೇ ಈ ರೆಸಿಪಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಕ್ವಿಕ್ಕಾಗಿ ಮಾಡ್ಕೋಬೋದು ಗೊತ್ತಾ. ಈ ನಾರ್ತ್ ಸೈಡಲ್ಲೆಲ್ಲ ಕಡಲೆಬೇಳೆಯಲ್ಲಿ ಮಾಡ್ತಾರೆ. ಈ ಸೌತ್ ಇಂಡಿಯನ್ಸು ಅಂದರೆ ಈ ಕಡೆ ಕರ್ನಾಟಕ ಸೈಡು ತೊಗರಿ ಬೇಳೆಯಲ್ಲಿ ಮಾಡ್ತಾರೆ. ತೊಗರಿ ಬೇಳೆಯಲ್ಲಿ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಈವನ್ ಕಡಲೆಬೇಳೆಯಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ತೊಗರಿ ಬೇಳೆಯಲ್ಲಿ ಹಾಕಿ ಮಾಡಿದ್ರೆ ಸಾರು ರುಚಿ ಚೆನ್ನಾಗಿ ಕೊಡುತ್ತೆ. ಈ ಕಡಲೆಬೇಳೆಯಲ್ಲಿ ಮಾಡಿದ್ರೆ ಏನು ಗೊತ್ತಾ, ಇದ್ರ ಕಟ್ಟು ಸ್ವಲ್ಪ ತುಂಬ ತಿಕ್ಕಾಗಿರುತ್ತೆ, ಅಷ್ಟು ರುಚಿ ಕೊಡೋದಿಲ್ಲ ಒಬ್ಬಟ್ಟು ಸಾರು. ನೋಡಿ, ಈ ಥರ ತಿರುಗಿಸ್ತಾ ಬರಬೇಕು. ಈ ಥರ ಹುರಿದಾಗ ಏನಾಗುತ್ತೆ ಗೊತ್ತಾ, ಗಟ್ಟಿನೂ ಆಗುತ್ತೆ. ಪ್ಲಸ್ ನೀವು ಸ್ಟೋರ್ ಮಾಡಿ ಸಹ ಇಟ್ಕೋಬೋದು, ಇದು ಹಾಳಾಗೋದಿಲ್ಲ. ಯಾಕಂದರೆ ನಾವು ಚೆನ್ನಾಗಿ ಬೇಯಿಸಿ ಈ ಥರ ಹುರಿದು ಮಾಡಿರ್ತೀವಲ್ಲ, ನೀವು ಫ್ರೀಸರ್ಲಾದರೂ ಇಟ್ಕೋಬೋದು, ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಇದು ಹಾಳಾಗೋದಿಲ್ಲ. ತೆಂಗಿನಕಾಯಿ ಹಾಕಿರ್ತೀವಲ್ಲ, ಹಾಳಾಗುತ್ತೆ ಅಂದರೆ ಏನಿಲ್ಲ. ಈ ಥರ ಚೆನ್ನಾಗಿ ಹುರಿಬೇಕು, ಅವಾಗಲೇ ರುಚಿ ಬರೋದು. ಆಮೇಲೆ ಒಂದು ಇಷ್ಟೇ ಇಷ್ಟು ಚಿಟಿಕೆ ಉಪ್ಪು ಕಂಪಲ್ಸರಿ ಹಾಕಿ ಎನಿ ಸ್ವೀಟ್ ಐಟಮ್ಗೆ, ಆವಾಗ ಸ್ವೀಟ್ ಎನ್ಹ್ಯಾನ್ಸ್ ಆಗುತ್ತೆ.
ನೋಡಿ, ಈ ಥರ ಮಾಡ್ತಾ ಬನ್ನಿ. ತೀರಾ ಗಟ್ಟಿನೂ ಮಾಡ್ಕೋಬಾರ್ದು, ಆಮೇಲೆ ತಟ್ಟಕ್ಕಾಗೋದಿಲ್ಲ, ಆಮೇಲೆ ಬ್ರೇಕ್ ಆಗೋಗ್ಬಿಡುತ್ತೆ. ನೋಡಿ, ಇಷ್ಟ ಆಗಿದ್ರೆ ಸಾಕು. ಇದು ಕೂಲ್ ಆದಮೇಲೆ ಏನಾಗುತ್ತೆ ಗೊತ್ತಾ, ಇನ್ನೂ ಗಟ್ಟಿ ಆಗುತ್ತೆ. ನೋಡಿ, ಫ್ಲೇಮ್ನ ಆಫ್ ಮಾಡಿಬಿಡಿ. ಇವಾಗ ಬಿಟ್ಬಿಡಿ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ. ನೋಡಿ, ಇವಾಗ ಉಂಡೆ ಕಟ್ಟಕ್ಕೆ ಈಸಿ ಆಗುತ್ತೆ. ಇಷ್ಟ ಆಗಿರಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಫಾರ್ಮಲ್ಲಿ ಬಂತು. ಈಗ ಒಬ್ಬಟ್ಟು ತಟ್ಕೋಬೋದು ಆರಾಮಾಗಿ. ಸೊ ತೆಳುವಾಯಿತು ಅಂದರೆ ಪ್ಯಾನಿಗೆ ಹಾಕ್ಕೊಂಡು ಜಾಸ್ತಿ ಹೊತ್ತು ಸಹ ಹುರಿಬಾರ್ದು, ಒಂದು ಸ್ವಲ್ಪ ಹೊತ್ತು, ಒಂದು ಮೂರು ನಿಮಿಷ ಮ್ಯಾಕ್ಸಿಮಮ್. ನಂಗೆ ತೊಗೊಂಡಿದ್ದೆ ಮೂರು ನಿಮಿಷ, ನನಗಂದರೆ ಅಷ್ಟು ತೆಳುವಾಗಿತ್ತು. ಸೊ ತ್ರೀ ಮಿನಿಟ್ಸ್ ನಾನು ಹುರ್ಕೊಂಡಿರೋಕ್ಕೆ ನೋಡಿ ಈ ಥರ ಆಯಿತು. ಎಲ್ಲೂ ತೆಳುವಾಗಿಲ್ಲ, ಎಲ್ಲೂ ಬ್ರೇಕ್ ಆಗಿಲ್ಲ. ನೋಡಿ, ಹಿಂಗೆ ತಟ್ತಾ ಹೋದರೆ ನೀಟಾಗಿ ಆಗುತ್ತೆ. ಸೊ ಟ್ರೈ ಮಾಡಿ ಈ ಟಿಪ್ಪನ್ನ. ನೋಡಿ, ಒಬ್ಬಟ್ಟು ಮಾಡೋದಕ್ಕೆ ಎಷ್ಟು ಚೆನ್ನಾಗಾಗಿದೆ. ಉಂಡೆ ಈ ಥರ ಮಾಡಿಟ್ಕೊಳ್ಳಿ. ನೋಡಿ, ತೆಳುವಾಯಿತು ಅಂದರೆ ಈ ಥರ ಮಾಡ್ಕೊಳ್ಳಿ ಟಿಪ್ಸು. ನೋಡಿ, ಇದು ನಾನು ಗೋಧಿ ಹಿಟ್ಟಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸೇಮ್ ನಾವು ಹೇಗೆ ಮೈದಾ ಹಿಟ್ಟಲ್ಲಿ ಮಾಡ್ಕೊತೀವೋ ಅದೇ ಥರ. ನನಗೆ ಇಲ್ಲಿ ಮೈದಾ ಹಿಟ್ಟು ಸಿಗುತ್ತೆ, ಆಲ್ ಪರ್ಪಸ್ ಫ್ಲೋರ್ ಅಂತ. ಅದೇನು ಗೊತ್ತಾ, ಬೇಕಿಂಗಿಗೆ ಮಾತ್ರ ಚೆನ್ನಾಗಿರುತ್ತೆ. ಈ ಒಬ್ಬಟ್ಟು ಮಾಡೋಕ್ಕೆ ಹೋದರೆ ಅದು ಚೆನ್ನಾಗಿ ರುಚಿ ಬರ್ತಿಲ್ಲ. ಸೊ ನೋಡಿ, ಗೋಧಿ ಹಿಟ್ಟು ಸೇಮ್ ಅನ್ನಪೂರ್ಣ ಆಟದಲ್ಲಿ ನಾನು ಕಲಸಿಟ್ಕೊಂಡಿದ್ದೀನಿ ಈ ಥರ. ಇದರಲ್ಲೂ ಮಾಡ್ಕೋಬೋದು, ಇದು ರುಚಿ ಚೆನ್ನಾಗಿರುತ್ತೆ. ಒಬ್ಬಟ್ಟು ಚೆನ್ನಾಗಿ ಬರೋದಕ್ಕೆ ಈವನ್ ಹೆಂಚು ಸಹ ಕರೆಕ್ಟಾಗಿರಬೇಕು. ಹಿಂದಿನ ದಿವಸ ದೋಸೆ ಆಗಲಿ, ಚಪಾತಿ ಆಗಲಿ, ಅಥವಾ ಏನಾದರೂ ಖಾರದ ಐಟಮ್ಸ್ ಇದ್ರಲ್ಲಿ ಮಾಡಿದರೆ ಚೆನ್ನಾಗಿ ತೊಳ್ಕೊಂಡು ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ನೀವೇನಾದರೂ ಖಾರದ ಐಟಮ್ಸ್ ಇದ್ರ ಮೇಲೆ ಮಾಡಿದರೆ ಏನಂತೀರ, ಒಬ್ಬಟ್ಟು ಹಾಕಿದ ತಕ್ಷಣ ಬೇಗ ಸೀದೋಗೋದು ಅಥವಾ ಕಿತ್ತೋಗೋದು ಇರುತ್ತೆ. ಆಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ಒಬ್ಬಟ್ಟು ಹೂರಣ ಯಾವ್ದ್ರಲ್ಲಿ ಮಾಡಿರೋದು ಬೆಲ್ಲದಲ್ಲಲ್ವಾ, ಜಾಸ್ತಿ ಹೀಟ್ ಹಾಕ್ಬಿಟ್ರೆ ಏನಾಗುತ್ತೆ, ಅದೊಂಥರ ಪಾಕ ಥರ ಆಗೋಗ್ಬಿಡುತ್ತೆ, ಇಲ್ಲಾಂದರೆ ತುಂಬ ತೆಳುವಾಗೋಗ್ಬಿಡುತ್ತೆ. ಈವನ್ ನೀವು ಹಿಟ್ಟು ಕಲಸುವಾಗಲೂ ಅಷ್ಟೇ ನೀರಲ್ಲಿ ಫಸ್ಟ್ ಕಲಿಸ್ಕೋಬೇಕು. ಈವನ್ ನೀವು ಹಿಟ್ಟು ಕಲಸೋವಾಗಲೂ ಅಷ್ಟೇ ಫಸ್ಟ್ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಜಿಗಿ ಬರಬೇಕು. ಜಿಗಿ ಬಂದ ಆದಮೇಲೆ ನೀವು ಎಣ್ಣೆ ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಫಸ್ಟಿಗೆ ಎಣ್ಣೆ ಹಾಕ್ಕೊಂಡು ಕಲ್ಸಕ್ಕೆ ಹೋಗಬೇಡಿ. ಈ ಈ ಜಿಗಿ ಬರಬೇಕು ನೋಡಿ, ಈ ಎಲಾಸ್ಟಿಕ್ ಥರ ಇರುತ್ತಲ್ಲ, ಈ ಥರ ಬರಬೇಕು. ಅದು ಬ ಅದು ನೀರು ಹಾಕಿದಾದ್ಮೇಲೆ ಬರೋದು. ಆಮೇಲೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇಷ್ಟು ಸಾಫ್ಟಾಗಿರಬೇಕು, ಅಂದರೆ ಚೆನ್ನಾಗಿ ಹಿಂಗೆ ಸ್ಪ್ರೆಡ್ ಆಗಬೇಕು. ನಾವು ಎಷ್ಟು ಉಂಡೆ ತೊಗೊತೀವೋ, ಯಾವ ಸೈಜಲ್ಲಿ ಉಂಡೆ ತೊಗೊತೀವೋ ಅದೇ ಸೈಜು ಹೂರಣ ಇರಬೇಕು. ಇದು ಸ್ವಲ್ಪ ಚಿಕ್ಕದಾಗಿ ಇದು ಜಾಸ್ತಿ ಆಗಬಾರ್ದು, ಅವಾಗ ಕಣಕ ದೊಡ್ಡದಾಗಿ ಬಂದ್ಬಿಡುತ್ತೆ. ಸೊ ಎರಡು ಒಂದೇ ಸೈಜಲ್ಲಿರಲಿ. ನೋಡಿ, ಕಣಕ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಈ ಉಂಡೆನೂ ತೊಗೋಬೇಕು, ಈಕ್ವಲಾಗಿ ತೊಗೋಬೇಕು. ಅವಾಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇಲ್ಲಾಂದರೆ ಇದು ಸ್ವಲ್ಪ ಕಮ್ಮಿ ತೊಗೊಂಡು ಇದು ಜಾಸ್ತಿ ತೊಗೊಂಡ್ರೆ ಬರೀ ಹಿಟ್ಟು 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 ಇದ್ದಂಗೆ ಇರುತ್ತೆ. ನೋಡಿ, ಈ ಥರ ಇರಬೇಕು ಹೀಗೆ.
ಎಣ್ಣೆ ಹಚ್ಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಇದನ್ನ ಒಳಗಡೆ ಇಡಿ. ನೋಡಿ, ಈ ಥರ ಹೀಗೆ ಪ್ರೆಸ್ ಮಾಡ್ತಾ ಬಂದರೆ ಮೇಲೆ ಈ ಥರ ನೀಟಾಗಿ ಕವರ್ ಮಾಡ್ಕೋಬೇಕು. ನೀವು ಸ್ಟಾರ್ಟಿಂಗಲ್ಲೇ ನೀವು ಗೋಧಿ ಹಿಟ್ಟಲ್ಲಿ ಮಾಡಿ ಬಿಗಿನರ್ಸು, ಆಮೇಲೆ ಕಡಲೆಬೇಳೆಲ್ಲೇ ಮಾಡಿ, ಅವಾಗ ಎಲ್ಲೂ ನಿಮಗೆ ಈ ಇದಾಗೋದಿಲ್ಲ. ನೋಡಿ, ಈ ಥರ ನೀಟಾಗಿ ಕವರ್, ಇದನ್ನು ಈ ಫೋಲ್ಡ್ ಇರೋದನ್ನು ಕೆಳಗಡೆ ಹೋಗಬೇಕು. ಹೀಗೆ ಜಾಸ್ತಿನೂ ಎಣ್ಣೆ ಹಾಕ್ಕೊಂಡು ತಟ್ಟಬಾರ್ದು ಗೊತ್ತಾ, ಅದು ಎಣ್ಣೆ ಎಣ್ಣೆ ಥರ ಆಗೋಗ್ಬಿಡುತ್ತೆ. ಸ್ವಲ್ಪ ಹಾಕ್ಕೊಂಡು ಮಧ್ಯ ಪ್ರೆಸ್ ಮಾಡಿ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಬೇಕಿದ್ರೆ ನೀವು ಲಟ್ಟಣಿಗೆಲಿ ರೋಲ್ ಆಗಬೇಕು. ಈ ರೋಲಿಂಗ್ ಪಿನ್ ಇರುತ್ತಲ್ಲ, ಈ ಥರ ರೋಲ್ ಆಗಬೇಕು. ಆವಾಗಲೇ ಅದು ಈವನ್ ಆಗಿ ಎಲ್ಲ ಕಡೆನೂ ಇದಾಗುತ್ತೆ. ಹೀಗೆ ಪ್ರೆಸ್ ಮಾಡಬಾರ್ದು. ಈಗ ಪ್ರೆಸ್ ಮಾಡಿದಾಗ ಏನಾಯಿತು ನೋಡಿ, ಕೆಳಗಡೆ ಇದಾಯಿತು. ಸೊ ಹೀಗೆ ರೋಲ್ ಮಾಡಬೇಕು ಜೆಂಟಲಾಗಿ. ನಿಮ್ಗೆ ಎಷ್ಟು ನಾವು ಹೇಗೆ ಆಲೂ ಪರಾಟ ಎಲ್ಲ ಮಾಡ್ತೀವೋ ಅದೇ ಥರನೇ ಮಾಡ್ಕೊತಾ ಹೋಗಿ. ಜಸ್ಟ್ ಈ ರೋಲಿಂಗ್ ಪಿನ್ ರೋಲ್ ಆದರೆ ಅದೇ ಹಾಗೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನೀವು ಫಸ್ಟು ಅಂಗೈ ಇಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮ್ಗೆ ಎಷ್ಟು ದೊಡ್ಡದು ಎಷ್ಟು ತೆಳು ಬೇಕಾದರೂ ಮಾಡ್ಕೋಬೋದು. ಈ ಥರ ಲಟ್ಟಿಸಿಟ್ಕೊಂಡಿದ್ದೀನಿ. ಹೆಂಚಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದನ್ನು ಈ ಥರ ಪ್ಲೇಸ್ ಮಾಡಿ ಒಂದು ಎರಡು ಸೆಕೆಂಡ್ ಬಿಡಿ. ಇದೇನು ಸುಟ್ಟೋಗೋದಿಲ್ಲ, ಇದು ಒಬ್ಬಟ್ಟು ಶೀಟೆ, ಇದು ಅಮೆಜಾನ್ನಲ್ಲಿ ನಿಮಗೆ ಸಿಗುತ್ತೆ. ಇದು ಉರಿ ಕಮ್ಮಿ ಮಾಡಿಕೊಂಡು ಇದನ್ನು ಈ ಥರ ಪೀಲ್ ಆಫ್ ಮಾಡಿಬಿಡಿ. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ ಇದು. ಬಿಗಿನರ್ಸ್ಗಂತೂ ಇದು ಈಸಿಯಾಗಿ ಮಾಡ್ಕೋಬೋದು. ಇವನ್ ನೀವು ಬಾಳೆ ಎಲೆ ಅಥವಾ ಒಬ್ಬಟ್ಟು ಶೀಟು ಅದ್ರ ಮೇಲೂ ಸಹ ತಟ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಸುತ್ತ ಎಣ್ಣೆ ಹಚ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಫ್ಲಿಪ್ ಮಾಡ್ಕೊಳ್ಳಿ, ಈ ಥರ ಆಗಿರಬೇಕು. ಬಿಗ್ನರ್ಸ್ ಆದರೆ ನೀವು ಗೋಧಿ ಹಿಟ್ಟಲ್ಲೇ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿ ಬರುತ್ತೆ. ನಾವು ಚಪಾತಿ ಹೇಗೆ ಕಲಿಸ್ತೀವೋ ಅದೇ ಥರ ಕಲಸಿ, ಆದರೆ ಜಾಸ್ತಿ ಉಪ್ಪು ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಉಪ್ಪು. ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೇಗೆ ಪೂರಿ ಉದ್ದಂಗೆ ಉದ್ತಾ ಇದೆ, ಈ ಥರ ಆಗಿರಬೇಕು. ಅದಿ ಸ್ಪೆಷಲ್ ನೋಡಿ ಒಬ್ಬಟ್ಟು. ಇದು ಬಿಗಿನರ್ಸ್ಗೆ ಇನ್ ಕೇಸ್ ಹೂರ್ಣ ಏನಾದರೂ ಹಾಳಾಗಿದ್ರೆ, ತೆಳು ಆಗೋಗಿದ್ರೆ ನನ್ನ ಚಾನೆಲ್ಗೆ ಹೋಗಿ ಅದ್ರ ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ ಏನು ಮಾಡ್ಬೋದು ಅಂತ. ಆಮೇಲೆ ಗೋಧಿ ಹಿಟ್ಟಲ್ಲಿ ನಾನು ಇವತ್ತು ಒಬ್ಬಟ್ಟು ಮಾಡಿದ್ದೀನಿ ನೋಡಿ, ಹೆಂಗೆ ಪೂರಿ ಉದ್ದಂಗೆ ಉದ್ತಾ ಇದೆ. ಸೊ ನಿಮ್ಮ ಯುಗಾದಿ ಹಬ್ಬಕ್ಕೆ ಎಲ್ಲರೂ ಒಬ್ಬಟ್ಟು ಮಾಡೋ ಇದು ಪದ್ಧತಿ ಅಲ್ವಾ ನೋಡಿ. ನನಗೆ ಇಲ್ಲಿ ಮೈದಾ ಹಿಟ್ಟು ಅಷ್ಟು ಚೆನ್ನಾಗಿ ಇರೋದಿಲ್ಲ, ಇದು ಆಲ್ ಪರ್ಪಸ್ ಫ್ಲೋರ್ ಅಂತ ಸಿಗುತ್ತೆ, ಅದೇನಿದ್ರು ಬೇಕಿಂಗಿಗೆ ಚೆನ್ನಾಗಿರುತ್ತೆ. ಬಟ್ ಇದು ನೋಡಿ ಎಷ್ಟು ಚೆನ್ನಾಗಿ ಪೂರಿ ಉದ್ದಂಗೆ ಉದ್ತಾ ಇದೆ. ಇದು ಇದು ಗೋಧಿ ಹಿಟ್ಟು ಸೇಮ್ ಅನ್ನಪೂರ್ಣ, ನಾವು ಹೇಗೆ ಚಪಾತಿ ಕಲ್ಸ್ಕೊಂತೀವೋ ಅದೇ ಥರ ಒಳಗಡೆ ಸ್ಟಫಿಂಗ್ ಇಡೋದು.
ಒಬ್ಬಟ್ಟು, ಅದ್ರ ಜೊತೆ ಪಾಯಸ. ಇದು ಗೋಡಂಬಿ, ಬಾದಾಮಿ ಮತ್ತು ತೆಂಗಿನಕಾಯಿ, ಏಲಕ್ಕಿ, ಬೆಲ್ಲ ಹಾಕಿ ಮಾಡಿರೋಂಥ ಪಾಯಸ. ಪಾಯಸದ ಜೊತೆ ಒಬ್ಬಟ್ಟು ಈಗಾಗಲೇ ರೆಡಿ ಮಾಡಿದ್ದೀನಿ ನೋಡಿ. ಒಬ್ಬಟ್ಟು ರೆಡಿ ಟು ಸರ್ವ್. ಬಿಸಿ ಬಿಸಿ ತುಪ್ಪ ಮತ್ತು ಪಾಯಸ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ. ಇನ್ ಕೇಸ್ ನಿಮ್ಮ ಹೂರಣ ಏನಾದರೂ ತೆಳುವಾಯಿತು ಅಂದರೆ ಹೇಗೆ ಮಾಡಬೇಕು ಅಂತ ನಾನು ಶೇರ್ ಮಾಡಿದ್ದೀನಿ ಟಿಪ್ಸು. ಹಾಗೆ ಗೋಧಿ ಹಿಟ್ಟು, ಮೈದಾ ಹಿಟ್ಟಲ್ದ್ರೆ ಗೋಧಿ ಹಿಟ್ಟಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಟ್ರೈ ಮಾಡಿ ಒಂದ್ಸತಿ ಈ ಈ ರೆಸಿಪಿ. ಇವತ್ತು ನೋಡಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಇನ್ ಕೇಸ್ ಬಿಗಿನರ್ಸು ಏನಾದರೂ ಹೂರಣ ಏನಾದರೂ ತೆಳುವಾಗೋಯ್ತು ಅಂದರೆ ನನ್ನ ಚಾನಲ್ಗೆ ಹೋಗಿ ಏನಾಗುತ್ತೆ ಹೂರಣ ತೆಳ್ಳಗಾದರೆ ಟಿಪ್ಸ್ ಶೇರ್ ಮಾಡಿದ್ದೀನಿ. ಹಾಗೆ ನಾನು ಇದರಲ್ಲಿ ನಾನು ಗೋಧಿ ಹಿಟ್ಟಿಂದ ನೋಡಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಇವತ್ತು. ಒಬ್ಬಟ್ಟು ನಾನು ಇವತ್ತು ಕಡಲೆಬೇಳೆಯಲ್ಲಿ ಕುಕ್ಕರಲ್ಲಿ ಕ್ವಿಕ್ಕಾಗಿ ಮಾಡ್ಕೋಬೋದು ಗೊತ್ತಾ, ಬಿಗಿನರ್ಸ್ಗಾದರೆ ಈಸಿಯಾಗಿ ಮಾಡ್ಬೋದು. ನೋಡಿ ಪೂರಿ ಉದ್ದಂಗೆ ಉತ್ತಾ ಇದೆ. ನಾನು ಇದು ಗೋಧಿ ಹಿಟ್ಟಲ್ಲಿ ಮಾಡಿರೋದು, ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಇನ್ ಕೇಸ್ ಬಿಗಿನರ್ಸ್ ಹೂರಣ ಏನಾದರೂ ತೆಳು ಆಯಿತು ಅಂದರೆ ನಾನು ಈ ವಿಡಿಯೋದಲ್ಲಿ ರೆಸಿಪಿ ಶೇರ್ ಮಾಡಿದ್ದೀನಿ, ಟಿಪ್ಸನ್ನ ಶೇರ್ ಮಾಡಿದ್ದೀನಿ. ಹಾಗೆ ಮೈದಾ ಹಿಟ್ಟಲ್ದಿರೋನು ಗೋಧಿ ಹಿಟ್ಟಲ್ಲೂ ಸಹ ನೀವು ಒಬ್ಬಟ್ಟನ್ನ ಮಾಡ್ಕೋಬೋದು. ಸೊ ಈ ಯುಗಾದಿ ಹಬ್ಬಕ್ಕೆ ಈ ವಿಡಿಯೋ ನೋಡಿಕೊಂಡು ನೀವು ಒಬ್ಬಟ್ಟು ಮಾಡ್ಕೋಬೋದು.
ನೋಡಿ, ಒಬ್ಬಟ್ಟು ರೆಡಿ ಟು ಸರ್ವ್ ವಿತ್ ತುಪ್ಪ. ಆಮೇಲೆ ಇದಕ್ಕೆ ನಾನು ಪಾಯಸ ಮಾಡಿದ್ದೀನಿ. ಯಾರೆಲ್ಲ ಹೀಗೆ ತಿಂತೀರಾ ಈ ಥರ ಈ ಕಾಂಬಿನೇಷನಲ್ಲಿ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಿಸಿ ಇದೆ. ಒಬ್ಬಟ್ಟು ಪಾಯಸ ಟ್ರೈ ಮಾಡಿ, ಸಿಂಪಲ್ ರೆಸಿಪಿನ.